ಹಾಯ್, ಹಲೋ, ನಮಸ್ಕಾರ. ಯಾವ ಕ್ಷಣ. ಸರಿ ನಡಿ, ನೀನು ಕೆಳಗಡೆ ಹೋಗ್ತಾ ಇದ್ದೀವಿ. ಚುಮ್ಮಿ, ಎರಡು ಕೈ ಹಿಡ್ಕೋಬೇಡ, ಎಲ್ಲದನ್ನು ಮರ್ತು ಹೋಗ್ತೀವಿ ನನ್ಗೆ. ಹಾಯ್, ಹಲೋ, ನಮಸ್ಕಾರ, welcome to my channel. ನಾನು ಇವತ್ತು ರೆಡಿ ಆಗಿದ್ದೀನಿ. ಯಾಕೂ ಇಲ್ಲ, ಜಸ್ಟ್ ನಮ್ಮ ಮನೆಯಿಂದ 100 ಮೀಟ್ರು ದೂರದಲ್ಲಿ ಒಂದು ಬೇಕ್ರಿ ಇದೆ, ಅಲ್ಲಿಗೆ ಹೋಗಬೇಕು. ನಾನು ಯಾಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕಕ್ಕಿರೋ ಬೆಲ್ ಐಕಾನ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನೀಗ ಹೋಗ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಯಾಕೆ ಹೋಗ್ತೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಸರಿ ನಡಿ, ನೀನು ಚಪ್ಪಲ್ ಹಾಕೋ ಬೇಗ. ಓಕೆ, ನಾನು ಡೋರ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಡೋರ್ ಕ್ಲೋಸ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಹಾಕೊಂಡ ಚಪ್ಪಲು? ಸರಿ, ಬರ್ತೀನಿ ತಡಿ ನಾನು. ಓಕೆ, ನಾವಿರೋದು ಸೆಕೆಂಡ್ ಫ್ಲೋರ್. ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಚುಮ್ಮಿ, ಮೆಲ್ಲಕ್ಕೆ ಹೋಗು. ಏನು ಹಿಡ್ಕೋಬೇಕು?
ಬೋಟ್.
ಅಬ್ಬಾಬ, ಬಹಳ ದೊಡ್ಡದಿದೆ ಬೋಟು. ವಾವ್. ಸರಿ ಹೋಗು. ಸರಿ ಇಳಿ, ಹೋಗೋಣ. ಹಾಂ, ಇಳಿ, ಮೆಲ್ಲಕ್ಕೆ ಹಿಡ್ಕೊಂಡು ಹೋಗು. ಚುಮ್ಮಿ, ಎರಡು ಕೈ ಹಿಡ್ಕೋಬೇಡ, ಒಂದು ಕೈ ಹಿಡ್ಕೋ, ಬೀಳ್ತೀಯಾ ಪ್ಲೀಸ್. ಏಮಾ, ನಾವು ನಮ್ಮ ಮನೆಯಿಂದ ಅಂದರೆ ಸೆಕೆಂಡ್ ಫ್ಲೋರ್ ಇಳಿದು ಕೆಳಗಡೆ ಬಂದ್ವು. ಇವಾಗ ರೋಡಿಗೆ ರೀಚ್ ಆದ್ವಿ. ಓಕೆ, ಇವಾಗ ಯಾಕೆ ಬೇಕ್ರಿಗೆ ಹೋಗ್ತಾ ಇದೀವಿ ಅಂತ ನಿಮಗೆ ಹೇಳ್ತೀನಿ ನೋಡಿ. ನಾಳೆ, ನಾಡಿದ್ದು ನನ್ನ ಬರ್ತಡೇ ಇದೆ. ನನಗೆ ಯಾವಾಗಲೂ ನೆನಪಿರ್ತಿರ್ಲಿಲ್ಲ, ಈಗ ಪಕ್ಕ ನೆನ್ಪಿಟ್ಕೊಳ್ಳೋಣ ಅಂತ ನೆನ್ಪಿಟ್ಕೊಂಡಿದ್ದೀನಿ. ಆವತ್ತಿನ ದಿನ ಏನಾದರೂ ಸ್ವೀಟ್ ಮಾಡಬೇಕಲ್ಲ, ಯಾವಾಗಲೂ ಸ್ವೀಟ್ ಮಾಡಿ ಮಾಡಿ ಮಾಡಿದ್ದೆ ಮಾಡಿದ್ದು ತಿಂದರೆ ಅದು ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾಡೋದನ್ನು ನೋಡಿದ್ದೀನಿ ಯೂಟ್ಯೂಬಲ್ಲಿ. ಕೇಕ್ ಮಾಡ್ತಾರೆ, ಅದು ಬ್ರೆಡ್ಡು ಮತ್ತು ಎಗ್ಗು ಸಕ್ಕರೆ ಹಾಕ್ಬಿಟ್ಟು. ಸರಿ ಬಾ, ಏಳು ಮೇಲೆ ಜಲ್ದಿ, ಕೈ ಕೊಡು. ಹಾಂ, ಬ್ರೆಡ್ಡು ಸಕ್ಕರೆ ಎಗ್ ಮತ್ತು ಹಾಕ್ಬಿಟ್ಟು ಮಾಡ್ತಾರೆ. ಅದಕ್ಕೆ ನಾನು ಒಮ್ಮೆ ಈ ರೀತಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕ್ರಿಗೆ ಬ್ರೆಡ್ ತರಕ್ಕೆ ಹೋಗ್ತಾ ಇದ್ದೀನಿ ನಾನು. ಏನು ಗೊತ್ತಾ, ಚಿಕ್ಕವರಿದ್ದಾಗ ನಾವು 2 ತಿಂಗಳು ಮುಂಚೆನೇ ನನ್ನ ಬರ್ತಡೇ ಬಂತು, ಅವತ್ತಿದೆ ಇವತ್ತಿದೆ, ಯಾವ ಡ್ರೆಸ್ ತೊಗೋಬೇಕು, ಯಾವ ಡ್ರೆಸ್ ತೊಗೋಬಾರ್ದು, ಹೆಂಗಿರಬೇಕು ಅಂತ ಎಷ್ಟೆಲ್ಲ ಯೋಚನೆ ಮಾಡ್ತಿರ್ತೀವಿ. ಆದರೆ ದೊಡ್ಡವ್ರು ಆಗ್ತಾ ಆಗ್ತಾ ಎಲ್ಲದನ್ನೂ ಮರ್ತು ಹೋಗ್ತೀವಿ. ನನಗಂತೂ ಮದುವೆ ಆದಮೇಲೆ ಯಾವುದೇ ನೆನಪಿರಲ್ಲ, ಕಾರಣ ಮಕ್ಳ ಕಾಟದಿಂದ ಯಾವುದೇ ನೆನಪಿರೋದಿಲ್ಲ. ಇದು ಈ ಸಲ ಆದರೂ ನಾನು ನೆನ್ಪಿಟ್ಕೊಳ್ಳೋಣ ಅಂತ ತುಂಬಾ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕೇಕ್ ರೆಡಿ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಬೇಕ್ರಿಗೆ ಹೋಗ್ತಾ ಇದ್ದೀನಿ. ನಾವು ಇಲ್ಲಿ ಬಂದುಬಿಟ್ಟು ಒಂದು 6 ಮಂತ್ ಆಯಿತು ಅಷ್ಟೇ. ಇಲ್ಲಿ ನಾನು ಜಾಸ್ತಿ ಓಡಾಡಿಲ್ಲ, ಇವತ್ತೇ ಸ್ವಲ್ಪ ಹೊರಗಡೆ ಹೋಗಿದ್ದು. ಇದು ನಮ್ಮ ಮನೆ ಪಕ್ಕದಿಂದ ಒಂಚೂರು ಸ್ವಲ್ಪ ಪಾರ್ಕು. ನಾವು ಯಾವಾಗೋ ರೇರಾಗಿ ನಾವಿಲ್ಲಿ ಬರೋದು, ಜಾಸ್ತಿ ಬರೋದಿಲ್ಲ. ಯಾಕಂದರೆ ಮಾರ್ನಿಂಗ್ ಸ್ಕೂಲಿಗೆ ಹೋಗ್ಬಿಟ್ಟು ಈವ್ನಿಂಗ್ ಬರೋದೇ 5 ಗಂಟೆ ಆಗುತ್ತೆ. ಹಾಗಾಗಿ ನಾನು ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬರೋದೇ ಇಲ್ಲ. ಆದರೆ ಒಂದಂತೂ ನಿಜ, ನನ್ನ ಬರ್ತಡೇ ದಿನ ಯಾರು ನನಗೆ ವಿಶ್ ಮಾಡಿಲ್ಲ, ಅವ್ರು ವಿಶ್ ಮಾಡಿಲ್ಲ, ಇವ್ರು ವಿಶ್ ಮಾಡಿಲ್ಲ ಅಂತ ನಾನು ಯಾವತ್ತೂ ಬೇಜಾರು ಮಾಡಿಕೊಂಡೇ ಇಲ್ಲ. ನಾನು ಯಾವಾಗಲೂ ಖುಷಿಯಾಗಿ ಇರೋಕ್ಕೆ ಇಷ್ಟಪಡ್ತೀನಿ, ನಗ್ತಾನೇ ಇರ್ತೀನಿ ಜಾಸ್ತಿ ನಾನು. ನಾನು ಬೇಜಾರು ಮಾಡ್ಕೊಳ್ಳೋದು ಅಂತ ಅಂದರೆ ನನ್ನ ಮಕ್ಕಳು ನನಗೆ ಕಾಡಿಸ್ದಾಗ ಮಾತ್ರ, ಯಾಕಪ್ಪ ಇಂಥ ಪರಿ ಕಾಡಿಸ್ತಾರೆ ಅಂತ ಅವಾಗಷ್ಟೇ ನಾನು ಬೇಜಾರು ಮಾಡ್ಕೊಳ್ಳೋದು. ಅದು ಬಿಟ್ಟರೆ ನನಗೆ ಮ್ಯಾರೇಜ್ ಆ್ಯನಿವರ್ಸರಿ ಬಂತು, ಬರ್ತಡೇ ಬಂತು, ವಿಶ್ ಮಾಡಲಿಲ್ಲ, ಅವೆಲ್ಲ ಬೇಜಾರು ಮಾಡ್ಕೊಳ್ಳೋ ಸೀನೇ ಇಲ್ಲ ನನ್ನಲ್ಲಿ. ಇನ್ನೇನು ಬೇಕ್ರಿ ಬಂತು, ಇಲ್ಲಿ ಕಾಣ್ತಿದೆಯಲ್ಲ ಇದೇ ಬೇಕ್ರಿನೇ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ ಅಷ್ಟೇ, ಭಾಳ ದೂರ ಏನಿಲ್ಲ. ಸರಿ ಆಯ್ತು. ಹಾಂ, ಕೊಡಿ.
ಸ್ಲೈಸಾ?
ಅಲ್ಲ ಅಲ್ಲ, ಸ್ಲೈಸ್. ಹಾಂ.
ಚಿಕ್ಕದ?
ಚಿಕ್ಕದಿದೆಯಾ ದೊಡ್ಡದಿದೆಯಾ?
40 ಇದೆ.
40 ಕೊಡಿ. ಬಾ ಈ ಕಡೆ ಗೊಂಬೆ. ಹಾಂ.
ಮತ್ತೆ?
ಅಷ್ಟೇ, ಮತ್ತೇನಿಲ್ಲ.
ಸರಿ ಸರಿ.
ಬಾಮ ಈ ಕಡೆ. ನಿನ್ಗೇನು ಬೇಕು? ಜೇಮ್ಸ್ ಬೇಕಾ? ಅವಳು ಏನು ಕೇಳ್ತಾಳೆ ನೋಡಿ, ಹೋಗಿ ಹತ್ರ ಹೋಗು. ಜೇಮ್ಸ್ ಅಂತ ಕೊಡಿ. ಓಕೆ, ನಾನು ಬ್ರೆಡ್ ತಗೊಳ್ಳೋಣ ಅಂತ ಹೋದೆ, ಬ್ರೆಡ್ಡೇನೋ ತೊಗೊಂಡೆ. ಆದರೆ ಅದ್ರ ಜೊತೆಗೆ ನನ್ನ ಮಗಳು ದೊಡ್ಡ ಲೀಸ್ಟ್ನೇ ರೆಡಿ ಮಾಡಿಬಿಟ್ಟಿದ್ಲು. ಆ ಲೀಸ್ಟಲ್ಲಿ ನಾನು ಬರೀ ತೊಗೊಂಡಿದ್ದೆ ಎರಡು ಆಪ್ಷನ್, ಒಂದು ಹನಿ ಕೇಕ್, ಒಂದು ಜೇಮ್ಸ್. ಇಷ್ಟನ್ನು ತಗೊಂಡು ಸಮಾಧಾನ ಮಾಡ್ಕೊಂಡು ನಾನು ಕರ್ಕೊಂಡು ಬಂದೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ನನಗೆ ಕಣ್ಣು ನೋವಾಗಿದೆ, ನನಗೆ ಅಲ್ಲ, ಫಸ್ಟ್ ಬಂದಿದ್ದು ನನ್ನ ಮಗನಿಗೆ, ನಂತರ ನನ್ನ ಮಗಳಿಗೆ, ಈಗ ನನಗೆ, ನೆಕ್ಸ್ಟ್ ಗಂಡನಿಗೆ, 4 ಜನಕ್ಕೂ ಕಣ್ಣು ನೋವಾಗಿದೆ. ಈಗ ಪರವಾಗಿಲ್ಲ. ಓಕೆ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ನಾನು ಕೇಕ್ನ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾವು ಓಡಾಡೋ ಜಾಗದಲ್ಲಿ ತುಂಬಾ ಆಕಳು, ದನ ಎಲ್ಲ ಇರುತ್ತೆ. ಸೊ ಅದಕ್ಕೆ ಓಡಾಡೋಕ್ಕೆ ನನಗೆ ಭಯ, ಎಲ್ಲಿ ಬಂದ್ಬಿಡುತ್ತೆ ಓಡೋಡಿ ಅಂತೇಳಿ. ನೋಡಿ, ಎಷ್ಟೊಂದು ಎಲ್ಲ ಮಲಗಿದೆ. ಅದಕ್ಕಾಗಿ ನಾನು ಜಾಸ್ತಿ ಓಡಾಡಲ್ಲ. ನನ್ನ ಮಗಳಿಗೆ ಆಕಳು ಕಂಡ್ರೆ ಇಷ್ಟ, ಬಟ್ ಅವು ನೋಡಿದ್ರೆ ಹೆದರ್ತಾಳೆ. ಅದಕ್ಕಾಗಿ ನಾನು ಕೆಳಗಡೆ ಜಾಸ್ತಿ ಬರಲ್ಲ, ಎಲ್ಲಿ ಓಡಾಡಲ್ಲ.
ಏನೋ ನಮಗೆ ಭಯ, ಬೇರೆಯವ್ರಿಗೆ ಭಯ ಇರಲ್ಲ. ನನಗಂತೂ ಸಿಕ್ಕಾಪಟ್ಟೆ ಭಯ ಅವು ನೋಡಿಬಿಟ್ರೆ. ನಾವು ಸೆಕೆಂಡ್ ಫ್ಲೋರ್ ಹತ್ತಬೇಕು. ಹತ್ತಿ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಕೇಕ್ ನಾನು ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು 5 ನಿಮಿಷ ಗ್ಯಾಪ್. ಚುಮ್ಮಿ ಮೆಲ್ಲಕತ್ತಮ್ಮ. ಹಾಂ ಸರಿ. ಇವಳು ಮಾತ್ರ ನಮ್ಮ ಸಹಾಯ ಪಡ್ಕೊಳ್ಳೋದೇ ಇಲ್ಲ, ಒಬ್ಬಳೇ ಒಬ್ಬಳೇ ಮೆಟ್ಲಲ್ಲಿ ಹತ್ತುತ್ತಾಳೆ. ನನಗಂತೂ ಭಯ ಆಗುತ್ತೆ, ಆದರೆ ಏನು ಮಾಡೋದು, ಮಾತೇ ಕೇಳಲ್ಲ. ಮನೆಗೆ ಬಂದ್ವಿ. ಬಿಸಿಲಲ್ಲಿ ಓಡಾಡೋದಕ್ಕೆ ಒಂದು 10 ನಿಮಿಷ ಅಷ್ಟೇ ಬಿಸಿಲಲ್ಲಿ ಹೋಗಿ ಬಂದದಕ್ಕೆ ಏನೋ ಒಂಥರ ಆಯಿತು. ಯಾಕಂದರೆ ಜಾಸ್ತಿ ಓಡಾಡಲ್ವಲ್ಲ, ಅದಕ್ಕೆ ಒಂಚೂರು ಸ್ವಲ್ಪ ಆಯಾಸ ಬಂತು. ಸೆಕೆಂಡ್ ಫ್ಲೋರ್ ಅಲ್ವಾ, ಅದೊಂಚೂರು ಹೆವಿ ಆಗಿಬಿಡುತ್ತೆ. ಹಾಂ, ಕೂತ್ಕೊ, ಬಿಚ್ಕೊಡ್ತೀನಿ. ಕೇಕ್ ಮಾಡೋಣ ಅಂತ ಅಂದ್ಕೊಂಡು ಅಡುಗೆ ಮನೆಗೆ ಬಂದೆ. ಬ್ರೆಡ್ಡು ಮತ್ತು ಸಕ್ಕರೆ, ಹಾಲು, ಎಗ್ಗು ಬೇಕಲ್ಲ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಆದರೆ ಮಿಕ್ಸಿ ಅಂತೂ ಬೇಕಲ್ವಾ, ಮಿಕ್ಸಿನೇ ಕೈ ಕೊಟ್ಬಿಟ್ಟಿದೆ, ಹಂಗಾಗಿ ಎಡವಟ್ಟಾಗೋಯ್ತು. ಸದ್ಯಕ್ಕೀಗ ಮಿಕ್ಸಿ ರೆಡಿ ಮಾಡ್ಕೊಂಬಂದು ಕೇಕ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಕಣ್ಣಂತೂ ನೋಡೋಕ್ಕೆ ಆಗ್ತಾಯಿಲ್ಲ. ಈ ಕಣ್ಣು ಏನೋ ಒಂಥರ ಅನ್ನಿಸ್ತಾ ಇದೆ, ಕಣ್ಣೆಲ್ಲ ಚಿಕ್ಕದಾಗ್ಬಿಟ್ಟಿದ್ದಾವೆ. ಓಕೆ, ಅದು ಬಿಡಿ. ಮಿಕ್ಸಿ ರೆಡಿಯಾಗಿ ಬರೋ ತನಕ ಬೇರೆ ಕೆಲಸ ಮಾಡೋಣ. ಬೇರೆ ಕೆಲಸ ಅಂದರೆ ಏನಿಲ್ಲ, ನಾನೊಂದು ಚಾಲೆಂಜಿಗೆ ಕೊಡ್ತೀನಿ, ನೀವು ಅದನ್ನು ಮಾಡಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಇವತ್ತು ತೋರಿಸ್ತೀನಿ ನೋಡಿ. ಓಕೆ, ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇದ್ದೀರಾ? ತೋರಿಸ್ತೀನಿ ನೋಡಿ ಇವಾಗ. ಟಂಟಡ. ಇದು ಏನು ಮಾಡಬೇಕು ಅಂದರೆ, ನೀವು ಇದನ್ನು ಕಟ್ ಮಾಡಿಬಿಟ್ಟು ಫೇಸಿಗೆ ಅಪ್ಲೈ ಮಾಡಿ. ನಿಮ್ಗೆ ಉರಿಯುತ್ತೋ ಇಲ್ಲೋ ನೋಡಿ. ಉರಿದ್ರೆ ಏನು ಗೊತ್ತಾ, ನಿಮ್ಮ ಮುಖ ತುಂಬ ಸ್ಕ್ರ್ಯಾಚಸ್ ಇದೆ, ಸ್ವಲ್ಪ ಪಿಂಪಲ್ಸಿಂದ ಇನ್ನೂ ಹಾಗೆ ಗಾಯಗಳಿದ್ದಾವೆ ಅಂದರೆ ಮಾತ್ರ ಇದು ಲೆಮನ್ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮುಖದಲ್ಲಿ ಡಸ್ಟ್ ಇದ್ದರೂ ಸಹ ಇಚ್ಚಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ, ಕೆರೆತ ಸ್ಟಾರ್ಟ್ ಆಗಿಬಿಡುತ್ತೆ. ನನಗಂತೂ ನಾನು ಅಪ್ಲೈ ಮಾಡ್ತಾನೇ ಇರ್ತೀನಿ, ನನಗೆ ಯಾವುದೇ ರೀತಿ ಇಚ್ಚಿಂಗ್ ಬರಲ್ಲ. ಸ್ವಲ್ಪ ಏನಾದರೂ ಪಿಂಪಲ್ಸ್ ಆದಾಗ, ಅದು ಓಪನ್ ಆದಾಗ, ಅವಾಗ ಅಪ್ಲೈ ಮಾಡಿದಾಗ ಸ್ವಲ್ಪ ಉರಿಯುತ್ತೆ ಅಷ್ಟೇ. ಅದು ಬಿಟ್ಟರೆ ನನಗೆ ಯಾವತ್ತೂ ಈ ಲೆಮನ್ ನನಗೆ ಉರ್ದೇ ಇಲ್ಲ. ನೀವೊಮ್ಮೆ ಟ್ರೈ ಮಾಡಿ, ನಿಮ್ಗೆ ಉರಿಯುತ್ತೋ ಇಲ್ಲ ಅಥವಾ ನಿಮ್ಮ ಫೇಸ್ ಕ್ಲೀನ್ ಇದೆಯೋ ಇಲ್ಲ ಅಂತ ನಿಮಗೆ ಗೊತ್ತಾಗೋಕ್ಕೆ. ಆದರೆ ಒಬ್ಬೊಬ್ರಿಗೆ ಇದು ಡೈರೆಕ್ಟ್ ಅಪ್ಲೈ ಮಾಡಿದರೆ ಏನಾಗುತ್ತೆ ಅಂದರೆ ರ್ಯಾಷಸ್ ಬರೋದು ಖಂಡಿತ, ಅಥವಾ ಇಲ್ಲಾಂದರೆ ರೆಡ್ನೆಸ್ ಆಗಿಬಿಡುತ್ತೆ, ಇಲ್ಲಾಂದರೆ ಫೇಸ್ ತುಂಬಾ ಸೂಕ್ಷ್ಮ ಆಗಿ ಹೊರಗಡೆ ನೀವೇನಾದರೂ ಬಿಸಿಲಿಗೆ ಹೋಗ್ಬಿಟ್ರೆ ಸನ್ ಟ್ಯಾನ್ ಅಂತ ಹೇಳ್ತಾರಲ್ವ, ಅದು ಆಗಿಬಿಡುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಲೆಮನ್ನ ನೀರಿಗೆ ಹಾಕ್ಕೊಂಡು ನೀವು ಫೇಸಿಗೆ ಅಪ್ಲೈ ಮಾಡಿ. ಆದರೂ ಉರಿಯುತ್ತೆ ಅಂದರೆ ನಿಮ್ಮ ಫೇಸು ಸ್ಕ್ರ್ಯಾಚಸ್ ಆಗಿದೆ ಅಂತ ಗ್ಯಾರಂಟಿ. ಸೊ ಅದಕ್ಕೆ ನಾನು ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಯಾವ ಕ್ಷಣ.
ಮರೆತೆ ಗೊತ್ತಿಲ್ಲ. ಓಕೆ, ನೋಡಿ, ನನಗೆ ಯಾವುದೇ ರೀತಿ ಉರಿಯಲ್ಲ, ನನಗೆ ಏನೂ ಆಗಿಲ್ಲ, ಫೇಸ್ ಪಿಂಪಲ್ ಏನಿಲ್ಲ. ಚಿಕ್ಕವಳಿದ್ದಾಗ ಚಿಕನ್ ಪಾಕ್ಸ್ ಅಂತ ಆಗಿತ್ತು, ಅದು ಬಿಟ್ಟು ಇಲ್ಲಿ ಇಲ್ಲೊಂಚೂರು ಇಲ್ಲೊಂಚೂರು ಇದು ಕಲೆ ಇದೆ ಅಷ್ಟೇ. ಕಲೆ ಅಂದ್ರೇನು, ಅದು ಸ್ಕಿನ್ನನ್ನು ತಿನ್ಕೊಂಡ್ಬಿಟ್ಟಿದೆ, <laughs> ಹಂಗಾಗಿ ಅದು ಒಳಗೋಗಿ ಹಂಗಾಗಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಪಿಂಪಲ್ಸ್ ನನಗೆ ಯಾವ ರೀತಿ ಪಿಂಪಲ್ಸ್ ಇಲ್ಲ. ನೋಡಿ, ನನಗೆ ಯಾವುದೇ ರೀತಿ ಉರಿತಾ ಇಲ್ಲ. ನಾನು ಬೇರೆಯವ್ರಿಗೆ ಹೇಳಿದ್ರೆ ಅವ್ರು ಉರಿತದೆ, ನನ್ನ ಕೈಲಿ ಆಗಲ್ಲ, ಒಂದು ಕ್ಷಣ ಕೂಡ ಆಗಲ್ಲ ಅಪ್ಲೈ ಮಾಡಲಿಕ್ಕೆ ಅಂತ ಹೇಳ್ತಿದ್ರು. ನನಗಂತೂ ಯಾವ ಏನು ಹಾಂ ಬಂದೆ ನೋಡಿ, ಹಾಂ ಬಂದೆ. ನನ್ನ ಮಗಳು ಏನೋ ಕಿತಾಪತಿ ಮಾಡಿದ್ದಾಳೆ, ಅಲ್ಲೋಗಿ ನೋಡೋಣ ಬನ್ನಿ. ಕಿತಾಪತಿ ಜೋರಾಗಿ ಆಗಿದೆ. ಏನು ಮಾಡ್ತಾ ಇದ್ಯಾ? ಹಾಂ ಬಿಡು, ತಿನ್ಬಾರ್ದದಲ್ಲ, ಬಾಯಲ್ಲಿ ಇಟ್ಕೋಬೇಡ, ಬಿಡು ಅದನ್ನ, ಬಿಡಮ್ಮ ಪ್ಲೀಸ್ ಬಿಡೆ. ಬೆಡ್ಡೆಲ್ಲ ಹಾಳು ಮಾಡಿಬಿಟ್ಟಿದ್ದಾಳೆ. ಯಾಕೆ ಅದನ್ನ ಯಾಕೆ ಬಿಸ್ತೀಯ ಬಟ್ಟೆನ ಗೊಂಬೆದು? ಸರಿ ಆಡ್ಕೊ ಬರ್ತೀನಿ. ಹಾಂ ನೋಡಿ, ನನಗಂತೂ ಉರಿತಾ ಇಲ್ಲ, ನಿಮಗೆ ಉರಿಯುತ್ತೋ ಇಲ್ಲ ನೀವು ಅಪ್ಲೈ ಮಾಡಿ ನೋಡಿ, ಯಾವಾಗ ಗೊತ್ತಾಗುತ್ತೆ. ಈ ಥರ ನೀವು ಸ್ವಲ್ಪ ನೀರು ಜೊತೆಗೆ ಬೆರೆಸಿ ಅಪ್ಲೈ ಮಾಡ್ತಾ ಬಂದರೆ ಗುಳ್ಳೆಗಳದ್ದು ಏನಾದರೂ ಸ್ಪಾಟ್ಸ್ ಸ್ಕಾರ್ಸ್ ಎಲ್ಲ ಆಗಿರುತ್ತಲ್ಲ, ಹೋಗೋಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಅಪ್ಲೈ ಮಾಡ್ತೀನಿ ನಾನು ಇದನ್ನು. ಒಂದು ನಿಮಿಷ. ನಾನು ಎಷ್ಟೊತ್ತು ಬೇಕಾದರೂ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ನನಗಂತೂ ಖಂಡಿತನೇ ಉರಿತಾ ಇಲ್ಲ. ಈ ಥರ ಮಾಡಿ ನಿಜವಾಗ್ಲೂ ನಿಮ್ಮದು ಸ್ಕಿನ್ ಹೆಂಗಾಗುತ್ತೆ ಗೊತ್ತಾ, ಏನೋ ಒಂಥರ ಕನ್ನಡಿ ಥರ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೀವು ದಿನ ಲೆಮನ್ ಕುಡಿತಾ ಬಂದರೂ ಕೂಡ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ನೀವು ಬಿಸಿನೀರಿಗೆ ಇದನ್ನು ಹಾಕ್ಕೊಂಡು ಕುಡಿತಾ ಬನ್ನಿ, ನಿಜವಾಗ್ಲೂ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಬರುತ್ತೆ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಡಿಫ್ರೆನ್ಸು. ಓಕೆ, ನನ್ನ ಚಾಲೆಂಜ್ನ ನೀವು ಅಕ್ಸೆಪ್ಟ್ ಮಾಡ್ತೀರಲ್ವಾ? ಈಗ ಫೇಸ್ನ ತೊಳ್ಕೊಂಡು ತೋರಿಸ್ತೀನಿ ಒಮ್ಮೆ ನೋಡಿ. ಹಾಂ, ಚೆನ್ನಾಗಿ ಕಾಣುತ್ತೆ ಗೊತ್ತಾ ಒಂಥರ.
ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಅಪ್ಲೈ ಮಾಡಿ, ಬಟ್ ಡೈರೆಕ್ಟಾಗೆಲ್ಲ ಅಪ್ಲೈ ಮಾಡ್ತಾ ಹೋಗಬೇಡಿ. ಡೈರೆಕ್ಟ್ ಅಪ್ಲೈ ಮಾಡಿದ್ರೆ ಒಬ್ಬೊಬ್ಬರು ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಅವ್ರಿಗೊಂಥರ ರ್ಯಾಷಸ್ ಆಗಿಬಿಡುತ್ತೆ, ಇಲ್ಲಾಂದರೆ ಸನ್ ಟ್ಯಾನ್ ಆಗಿಬಿಡುತ್ತೆ, ಇಲ್ಲ ರೆಡ್ನೆಸ್ ಆಗಿಬಿಡುತ್ತೆ. ಅಂದರೆ ಸನ್ ಟ್ಯಾನ್ ಅಂದರೆ ಹೆಂಗಂದರೆ ಬಿಸಿಲಿಗೆ ಹೋದ ತಕ್ಷಣ ಹೆಂಗೆ ಇದು ಲೆಮನ್ ಡ್ರಾಪ್, ಲೆಮನ್ನ ಹಚ್ಕೊಂಡ ತಕ್ಷಣ ನಿಮ್ಮ ಸ್ಕಿನ್ನು ಸೆನ್ಸಿಟಿವ್ ಆಗಿಬಿಡುತ್ತೆ. ಅದರಿಂದ ಸೂರ್ಯನಿಂದ ಸ್ಕಿನ್ನು ರೆಡ್ನೆಸ್ ಆಗಿಬಿಡುತ್ತೆ. ಅದಕ್ಕೆ ನೀವು ನೀರಿಗೆ ಈ ಡ್ರಾಪ್ ಹತ್ಕೊಂಡು ನೀವು ಅಪ್ಲೈ ಮಾಡಿ. ನಾನು ಮತ್ತೆ ಇದೇನು ಉಳಿದಿದ್ದು ವೇಸ್ಟ್ ಮಾಡೋದು ಅಂತೇಳಿ ಹಚ್ಕೋತಾ ಇದ್ದೀನಿ. ನೋಡಿ, ಫೇಸ್ ಒಂಥರ ಗ್ಲಾಸ್ ಥರ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಲೆಮನ್ನ ನೀವು ಮಾರ್ನಿಂಗ್ ದಿನ ಡೈಲಿ ತಗೊಳ್ತಾ ಬನ್ನಿ, ಬಿಸಿನೀರಿಗೆ ಹಾಕ್ಕೊಂಡು, ನಿಜವಾಗ್ಲೂ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಬರುತ್ತೆ. ಓಕೆ,
ಟೈಮ್ ಆಗಿತ್ತು ಅಂತ ನಮ್ಮ ಅಪ್ಪಾಜಿ ಬಂದರು, ಊಟ ಮಾಡಿದರು. ಈಗ
ನಮ್ಮ ಅಪ್ಪಾಜಿ ಬಂದರು, ಊಟ ಮಾಡಿದ್ರು. ನಾನು ಕೇಳಿದೆ ಮಿಕ್ಸಿ ರೆಡಿ ಆಯಿತು ಅಂತ. ಮಿಕ್ಸಿ ಅಂತೂ ಇವತ್ತು ರೆಡಿ ಆಗಲ್ಲವಾ ತಂಗಿ ಅಂತ ಹೇಳಿದರು. ಅದಕ್ಕೆ ಕೈಯಿಂದನೇ ಮಾಡ್ಕೊಂಬಿಡೋಣ ಅಂತ ಈ ಬ್ರೆಡ್ನ ನಾನು ಕೈಯಿಂದನೇ ಸಣ್ಣಗೆ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಅಗದಿ ಸಣ್ಣಗೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎಗ್ಗು ಮತ್ತು ಹಾಲು, ಸಕ್ಕರೆ, ಸ್ವಲ್ಪ ಕಸ್ಟರ್ಡ್ ಪೌಡರ್ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಓಕೆ, ಸ್ವಲ್ಪ ಇದಕ್ಕೆ ನಾನು ಕಸ್ಟರ್ಡ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನೊಮ್ಮೆ ಟ್ರೈ ಮಾಡಿದ್ದೆ, ಕಸ್ಟರ್ಡ್ ಪೌಡರ್ ಮತ್ತು ಹಾಲು ಸಕ್ಕರೆ ಅಷ್ಟೇ, ಒಳ್ಳೆ ಜಲ್ಲಿ ಥರ ಬಂದಿತ್ತು. ಈ ಥರ ಬ್ರೆಡ್ ಹಾಕ್ಬಿಟ್ಟು ನಾನು ಕೇಕ್ ರೆಡಿ ಮಾಡಿರಲಿಲ್ಲ, ಈ ಸಲ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಓಕೆ, ನಾನು ಒಂಚೂರು ಸಕ್ಕರೆ ಹಾಕ್ಕೋತೀನಿ. ನಾನು ಜಾಸ್ತಿ ಸ್ವೀಟು ತಿನ್ನೋಕ್ಕೆ ಇಷ್ಟಪಡಲ್ಲ, ಸ್ವಲ್ಪನೇ ಮಾಡ್ಕೋತೀನಿ ನಾನು ಇದಕ್ಕೆ. ಒಂದು ಓಕೆ 3 ಸ್ಪೂನ್ ಹಾಕಿದ್ದೀನಿ. ಸ್ವೀಟ್ ಆಗಲಿ ಸಪ್ಪ ಆಗಲಿ ಅಡ್ಡಿ ಇಲ್ಲ. ಹಾಗೆಯೇ ನಾನು ಎಗ್ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಮಿಕ್ಸಿಲ್ಲದ ಕಾರಣ ನಾನು ಕೈಯಿಂದನೇ ಮಿಕ್ಸ್ ಮಾಡಬೇಕು. ಅದು ಎಷ್ಟರ ಮಟ್ಟಿಗೆ ಕೇಕ್ ರೆಡಿ ಆಗುತ್ತೋ ಗೊತ್ತಿಲ್ಲ. ಮಿಕ್ಸಿ ಇದ್ದಿದ್ರೆ ಚೆನ್ನಾಗಿತ್ತಿತ್ತು. ಮಿಕ್ಸಿ ನನ್ನ ಕೈ ಕೊಟ್ಬಿಡ್ತು. ಓಕೆ, ಇದಕ್ಕೊಂಚೂರು ಹಾಲು ಹಾಕ್ಕೋತೀನಿ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನೀಗ.
ಸ್ವಲ್ಪ ಫ್ಲೇವರ್ ಇಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಪೈನಾಪಲ್ ಫ್ಲೇವರ್ ಇದೆ, ಅದನ್ನು ಹಾಕ್ತೀನಿ ನಾನು ಇವಾಗ. Okay, sorry, rose white ಅಂತ ಇದೆ, ನಾನು ಪೈನಾಪಲ್ ಅಂದ್ಕೊಂಡ್ಬಿಟ್ಟಿದ್ದೆ, ಆ ಫ್ಲೇವರ್ ಹಾಕ್ತಾಯಿದ್ದೀನಿ ಸುಮ್ಮನೆ ಜಸ್ಟ್ ಅಷ್ಟೇ. ಎಗ್ ಸ್ಮೆಲ್ ಅಂದರೆ ನಮ್ಗೆ ಆಗಲ್ಲ, ಯಾಕಂದರೆ ನಾವು ತಿನ್ನಲ್ಲ. ಸೊ ಅದ್ರ ಸಲುವಾಗಿ ಈ ಸ್ಮೆಲ್ ಬರಲಿ ಅಂತ ಒಂಚೂರು ಹಾಕ್ತೀನಿ. Okay, same rose petal smell ಹೆಂಗೆ ಬರುತ್ತೋ ಅದೇ ರೀತಿಯೇ ಇದು ಸಹ ಹಾಗೆ ಇದೆ, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು. ಓಕೆ, ನನ್ನ ಕೈಲಿ ಆದಷ್ಟು ಕೈಯಿಂದ ರೆಡಿ ಮಾಡ್ಕೊಂಡಿದ್ದೀನಿ. ಓಕೆ, ಇದು ಕೈಯಿಂದ ನಾನು ಆದಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಸಕ್ಕರೆದು ಸಿರಪ್ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆದು ಸಿರಪ್ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪ್ಯಾನಿಗೆ ಒಂದು 3 ಸ್ಪೂನ್, 2 ಸ್ಪೂನ್ ಸಕ್ಕರೆ ಹಾಕಿದ್ದೀನಿ ಅಷ್ಟೇ. ಇದು ಸಿರಪ್ ಥರ ರೆಡಿ ಆದಮೇಲೆ ಒಂದು ಪಾತ್ರೆಗೆ ಅಥವಾ ನನ್ನ ಹತ್ರ ಕೇಕ್ ಮಾಡೋದು ಯಾವುದೇ ಐಟಮ್ಸ್ ಇಲ್ಲ, ನಾನು ಪಾತ್ರೆಗೇ ಹಾಕ್ಕೋತೀನಿ ಈ ಸಿರಪ್ನ. ಇನ್ನು ಈಗ ಆಯಿಲ್ ಬಿಟ್ಕೋತಾ ಇದೆ ನೋಡಿ, ಇನ್ನೂ ಕಾಣಿಸ್ತಾ ಇಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಕಾಣಿಸುತ್ತೆ. ಒಂಚೂರು ಇದಕ್ಕೆ ನೀರು ಹಾಕ್ಕೋತೀನಿ. ಓಕೆ, ಓಹೋ.
ಇವಾಗ ಲಿಕ್ವಿಡ್ ಥರ ಆಗ್ತಾಯಿದೆ ನೋಡಿ. ಈಗ ಒಂದು ಕಲರ್ ಚೇಂಜ್ ಆಗ್ತಾಯಿದೆ. ನಾನೀಗ ಯೋಚನೆ ಮಾಡ್ತಿದ್ದೆ ಯಾಕೆ ನಂದ್ರೆ ಕಲರ್ ಚೇಂಜೇ ಆಗ್ತಿಲ್ಲ ಅಂತ. ಈಗ ಚೇಂಜ್ ಆಯಿತು, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಕಾಣಿಸ್ತಾ ಇದೆ ನಿಮಗೂ ಸಹ. ನೋಡಿ ಕಲರ್ ಈಗ ಹೆಂಗೆ ಚೇಂಜ್ ಆಗ್ತಾ ಇದೆ. ಕಂಪ್ಲೀಟ್ ಚೇಂಜ್. ವೈಟ್ ಇದ್ದಿದ್ದು ಕಲರ್ಗೆ ಬಂತು ನೋಡಿ ಅಲ್ವಾ. ಓಕೆ, ಇದನ್ನು ಒಂದು ಪಾತ್ರೆಗೆ ಅಥವಾ ಟಿಫನ್ ಬಾಕ್ಸ್, ನನ್ನ ಮನೇಲಿ ಯಾವುದು ಇರುತ್ತೆ ಅದನ್ನು ಹಾಕ್ತೀನಿ ಕಣ್ರಿ. ನನ್ನ ಹತ್ರ ಯಾವುದೇ ಐಟಮ್ಸ್ ಇಲ್ಲ ಕೇಕ್ ಮಾಡೋದು, ಅದಕ್ಕೇ. ವಾ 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 ವಾ, ಕಂಪ್ಲೀಟ್ ಚೇಂಜ್ ಕಲರ್, ಸೂಪರ್. ಯಪ್ಪ, ಕಾಣ್ತಾ ಇದೆಯಾ? ಯಮ್ಮ, ಯಾವ ಥರ ಕಲರ್ ಆಯಿತು ಅಂದರೆ ಇದು ನೋಡಿ, ಈ ಥರ ಕಲರ್ ಆಗೋದಾ. ಓಕೆ ಓಕೆ, ನಾನು ಇವಾಗ ಹಾಕೋತಾ ಇದ್ದೀನಿ ನೋಡಿ. ಕಂಪ್ಲೀಟ್ ಕಲರ್ ಚೇಂಜ್ ಆಗೋಗ್ಬಿಟ್ಟಿದೆ. ನನ್ನ ಕೈಲಿ ನಂಬೋಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ನಾವು ಫಸ್ಟ್ ಟೈಮ್ ಅಲ್ವಾ ಮಾಡಿರೋದು, ಅದಕ್ಕೆ. ಜೇನುತುಪ್ಪ ಕಲರ್ ಆಗೋಗ್ಬಿಡ್ತಲ್ಲ. ಜೇನುತುಪ್ಪನೂ ಇದೇ ರೀತಿ ಮಾಡ್ತಾರಂತ ಅನಿಸುತ್ತೆ ನನಗೆ. ಅಲ್ಲ, ಸಿಗೋದು ಒಳ್ಳೆಯದು ಸಿಗುತ್ತೆ, ಬಟ್ ಮಿಕ್ಸೆಡ್ ಇದ್ದರೆ ಇದೇ ರೀತಿಯೂ ಆ್ಯಡ್ ಆಗುತ್ತೆ ಅಂತ ನನ್ನ ಅನಿಸಿಕೆ ಅಷ್ಟೇ. ಓಕೆ, ಇದನ್ನು ಸೈಡಿಗೆ ಇಟ್ಬಿಡ್ತೀನಿ. ರೌಂಡ್ ಮಾಡು, ರೌಂಡ್ ಆಗು, ರೌಂಡ್ ಆಗು. ನಂದು ರೌಂಡೇ ಆಗ್ತಾಯಿಲ್ಲ ಯಾಕೆ? ಆಲ್ರೆಡಿ ಎಷ್ಟು ಬೇಗ ಗಟ್ಟಿಯಾಗಿದೆ ಈ ಥರ ಅಯ್ಯಯ್ಯೋ. ಓಕೆ, ಕಂಪ್ಲೀಟ್ ಆಮೇಲೆ ಅದು ಚೇಂಜ್ ಆಗುತ್ತೆ. ಓಕೆ, ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಲ್ಲ ಇಷ್ಟೊತ್ತು ಅದನ್ನು ಆ್ಯಡ್ ಮಾಡ್ತೀನಿ. ನೋಡಿ, ಇಷ್ಟೊತ್ತು ಮಿಕ್ಸ್ ಮಾಡ್ಕೊಂಡಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ನೋಡಿ, ಕಂಪ್ಲೀಟ್ ಸ್ಟೀಮೆಲ್ಲ ಬೇಯಿಸ್ಕೋಬೇಕಾದ್ರಿಂದ ನಾನು ಒಂದು ಪಾತ್ರೆಗೆ ನೀರಿಟ್ಬಿಟ್ಟು ಒಳಗಡೆ ಪ್ಲೇಟ್ ಇಟ್ಟು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸಹ ಪಾತ್ರೆ ಇಟ್ಟು ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಮತ್ತೊಂದು ಮುಚ್ಚಳ ಮುಚ್ತಾ ಇದ್ದೀನಿ. 5 ನಿಮಿಷ ಬಿಟ್ಟು ಕೇಕ್ ರೆಡಿ ಆಗಿದೆಯಲ್ಲ ಅಂತ ನೋಡೋಣ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಮಾಡಿದ್ದೀನಿ, ಜಲ್ಲಿ ಥರ ಮಾಡಿದ್ದೀನಿ. ಕಸ್ಟರ್ಡ್ ಪೌಡರ್ ಮತ್ತು ಹಾಲು ಸಕ್ಕರೆ ಹಾಕ್ಬಿಟ್ಟು ಅಷ್ಟೇ. ಅದು ಸಹ ಚೆನ್ನಾಗಿರುತ್ತೆ ಜಲ್ಲಿ ಥರ. ನಾವು ಇಷ್ಟು ಮಾಡಿದ್ರೆ ಇಷ್ಟು ಅಗಲ ಆಗಿಬಿಡುತ್ತೆ, ಸೇಮ್ ತುಂಬ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ನಾನು ಬ್ರೆಡ್ ಹಾಕಿ ಎಗ್ ಹಾಕಿ ಮಾಡ್ತಾ ಇರೋದು. ನೋಡೋಣ ಚೆನ್ನಾಗಿರುತ್ತೋ ಇಲ್ವೋ ಅಂತ. ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಯಾಕಂದರೆ ರೋಸ್ ಪೆಟಲ್ ಫ್ಲೇವರ್ದು ವಾಟರ್ ಹಾಕಿದ್ದೀನಲ್ಲ, ಸೊ ಆ ಸ್ಮೆಲ್ಲಿಂದ ತುಂಬ ಚೆನ್ನಾಗಿರುತ್ತೆ, ಎಗ್ ಸ್ಮೆಲ್ ಏನು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಸೌಂಡ್ ಬರ್ತಾ ಇದೆ, ಒಳಗಡೆ ಫುಲ್ಲು ಕುದೀತಾ ಇದೆ. ಓಕೆ, ಅದಕ್ಕೆ ನಾನು ಇದ್ರ ಮೇಲೆ ಸೌಂಡ್ ಬರಲಾರ್ದಂಗೆ ಏನಾದರೂ ಮಾಡ್ತೀನಿ. ಕೈಗೆ ಸಿಕ್ಕಿದ್ದನ್ನು ಪಾತ್ರೆ ಮೇಲೆ ಇಟ್ಟಿದ್ದೀನಿ. ಈಗ ಸದ್ಯಕ್ಕೆ ಸೌಂಡ್ ಬರ್ತಾ ಇಲ್ಲ, ಯಾಕಂದರೆ ನನ್ನ ಮಗಳು ಮಲಗಿದ್ದಾಳೆ, ಅದಕ್ಕೆ ನಾನು ಈ ರೀತಿ ಮಾಡಿದೆ ಅಷ್ಟೇ. ಓಕೆ, ಈಗ ನೋಡೋಣ ಬೆಂದಿದೆಯೋ ಇಲ್ಲ ಅಂತ. ಇನ್ನೂ ಆಗಿಲ್ಲ, ಇನ್ನೂ ಸಖತ್ತಾಗಿ ಟೈಮ್ ಹಿಡಿತಾ ಇದೆ. ನಾನು ಆಲ್ರೆಡಿ ಇಟ್ಟು ಒಂದು 20 ನಿಮಿಷ ಆಗ್ತಾ ಬಂತು, ಇನ್ನೂ ಕುದೀತಾನೇ ಇಲ್ಲ. ಅಲ್ಲ, ಕುದೀತಾ ಇಲ್ಲ ಅಲ್ಲ, ಇನ್ನೂ ಆಗ್ತಾನೇ ಇಲ್ಲ ಕೇಕು. ಸರಿ, ನೋಡೋಣ. ಓಕೆ, ಇದು ನೋಡೋಣ. ಹಾಂ, ಏನೂ ಹತ್ಕೊಂಡಿಲ್ಲ ಅಷ್ಟು, ಆಗಿದೆ, ರೆಡಿ ಆಗಿದೆ. ಇದೊಂಚೂರು ತಣ್ಣಗೆ ಬಿಟ್ಟು ಆಮೇಲೆ ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಇದು ಫಸ್ಟು ತಣ್ಣಗಾಗ್ಬಿಡಲಿ. ಕೇಕ್ ಚೆನ್ನಾಗೇ ಬಂದಿದೆ, ತಿನ್ನೋಕೆ ಕೂಡ ಚೆನ್ನಾಗಿದೆ. ಅಷ್ಟು ಸ್ವೀಟ್ ಅಲ್ಲ, ಅಷ್ಟು ಸಪ್ಪೆನೂ ಅಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಮನೇಲಿ ಆರಾಮ್ಸೆ ನೀವು ಟ್ರೈ ಮಾಡ್ಬೋದು. ನಾನು ಅಂದ್ಕೊಂಡಿದ್ದು ಬರುತ್ತೋ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ನೀಟಾಗೇ ಬಂದಿದೆ. ನಾನು ಹೆಚ್ಚಿಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಓಕೆ, ಇವತ್ತಿನ ವಿಡಿಯೋ ನಂದು ಈ ಥರ ಇತ್ತು. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕಕ್ಕಿರೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ನಾವು ಮಾಡೋ ವಿಡಿಯೋ ನಾವು ಯಾವಾಗ ಶೇರ್ ಮಾಡ್ತೀವಿ ಅವಾಗ ತಕ್ಷಣ ನಿಮಗೆ ತಲುಪೋಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ bye bye, tata, take care. Super, bye.